ಅಂತ ಯೋಚನೆ ಮಾಡ. ನಾಲ್ಕನೇ ಶತಮಾನದಲ್ಲಿ ಯಾರಪ್ಪ ತಂದಿಟ್ರು ಇಲ್ಲಿಗೆ ಅಂದರೆ ನಿಮಗೆ ಆ ಏಕಾಗ್ರತೆ ಹೊರಟು ಹೋಗುತ್ತೆ. ಇದು ಆಧ್ಯಾತ್ಮಿಕವಾಗಿ ಇರ್ತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾದ್ದು, ನೀವು ಯಾವುದೇ ಗುರುಮಠಕ್ಕೆ ಹೋಗಿ, ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ, ಯಾವುದಾದ್ರೂ ಗುರುಮಠಕ್ಕೆ ಹೋಗಿ, ಅಲ್ಲಿ ಈಶಾನ್ಯ ಭಾಗ ಯಾವುದು ಅಂತ ತಿಳ್ಕೋಬೇಕು. ಇಲ್ಲಂದ್ರೆ ನೀವು ಯಾವ ಯಾತ್ರೆಯನ್ನು ಮಾಡಿ ಎಷ್ಟು ಇದು ಮಾಡಿದರೂ ಫಲ ಸಿಗೋದಿಲ್ಲ. ಎಂಬತ್ತಾರು ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗಲಿ. ಅಲ್ಲಿ ಹೋಗಿ ನಿಂತು ಎರಡು ನಿಮಿಷ ಪ್ರಾರ್ಥನೆಯನ್ನು ಮಾಡಬೇಕು. ಅದರಲ್ಲಿ ನನಗೆ ನರಜನ್ಮವನ್ನು ಕೊಟ್ಟಿದೀಯಪ್ಪ, ಇರುವೆಯಿಂದ ಹಿಡಿದು ಎಂಬತ್ತನೇ ಕೋಟಿ ಜೀವರಾಶಿಯ ಮಾನವ ಜನ್ಮ, ಈ ನರಜನ್ಮವನ್ನು ಕೊಟ್ಟಿದೀಯಪ್ಪ. ಇಲ್ಲಿ ಗೊತ್ತಿಲ್ಲದೆ ಕೆಲವು ಪಾಪಗಳನ್ನು ಮಾಡಿರ್ತೇನೆ, ಗೊತ್ತಿದ್ದು ಇದು ಪಾಪ ಅನ್ನೋದು ಗೊತ್ತಿರುತ್ತೆ, ಆ ಪಕ್ಷ ನನ್ನ ಪ್ರಾಣ ಪಕ್ಷ ಹೋಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಸುಳ್ಳು ಹೇಳಿ ಪಾಪ ಮಾಡಿರ್ತೇನೆ. ಇನ್ನೊಂದು, ಅವನು ನನಗೆ ಮೋಸ ಮಾಡಿದ್ದೇನೆ, ನಾನು ಅವನಿಗೆ ಮೋಸ ಮಾಡಲೇಬೇಕು ಎಂಬ ದುರುದ್ದೇಶದಿಂದ ಮಾಡಿರ್ತೇನೆ. ಇದನ್ನು ಮೂರನ್ನು ಕ್ಷಮಿಸಿ ನನಗೆ ಸರಿ ಮಾಡಪ್ಪ ಅಂತ ಹೇಳಿ ಅಲ್ಲಿ ಪ್ರಾರ್ಥನೆ ಮಾಡಿ ನಂತರ ಒಳಗಡೆ ಬರಬೇಕು. ಅನಂತರ ಬಂದು ಅವನ ಪಾದ ದರ್ಶನವನ್ನು ಮಾಡಬೇಕು, ಯಾವುದೇ ಮೂರ್ತಿ ಆಗಲಿ. ಆನಂತರ ಅವನ ಕಟಿ ದರ್ಶನವನ್ನು ಮಾಡಬೇಕು, ಅನಂತರ ಮುಖ ದರ್ಶನ ಮಾಡಬೇಕು. ಮಾಡಿದ್ದೀರಾ? ಎಲ್ಲ ನಾನೇ ಹೇಳ್ತೀನಿ, ಧನುರ್ಮಾಸದಲ್ಲಿ ಮಾಡೋದು ದೊಡ್ಡ ಕಷ್ಟ. ಯಾಕೆ ಆಗೋದಿಲ್ಲ? ತಿಳ್ಕೊಂಡಿಲ್ಲ, ಹೇಳುವುದಿಲ್ಲ, ಆಧ್ಯಾತ್ಮಿಕತೆ ಓದಿಲ್ಲ, ಹಾಗಾಗಿ ಮಾಡೋಕ್ಕಾಗೋದಿಲ್ಲ. ಅದು ಅಲ್ಲದೆ ನಮಗೆ ಅಗೋಚರವಾಗಿ ಗೊತ್ತಿಲ್ಲದ ಹಾಗೆ ನಮ್ಮ ಮೇಲೆ ಶಾಪ ಇದೆ ಕಲಿಯುಗದಲ್ಲಿ. ಏನು ಶಾಪ ಇದೆ? ನಾರದರಿದ್ದಾರಲ್ಲ, ಈಗ ಹೇಗೆ ಮಾಧ್ಯಮದವರು ಎಲ್ಲ ಕಡೆ ಪ್ರಚಾರ ಮಾಡ್ತಾರಲ್ಲ, ಹಾಗೆ ನಾರದರು ಹದಿನಾಲ್ಕು ಲೋಕಗಳನ್ನು ಸುತ್ತಿ ಪರಮಾತ್ಮನಿಗೆ ಯಾವ್ಯಾವ ಲೋಕದಲ್ಲಿ ಏನೇನು ಪ ಕರ್ಮಗಳು ನಡೀತಾ ಇದೆ ಅಂತ ಅವರಿಗೆ ವಿಚಾರ ವಿನಿಮಯ ಮಾಡ್ತಾ ಇದ್ರು. ಅವರನ್ನ ಏನು ಮಾಡಿದರು, ಚಾಡಿಕೋರ ಅಂತ ಹೆಸರಿಟ್ಬಿಟ್ರು. ಖಂಡಿತವಾಗಿಯೂ ಇಲ್ಲ. ಹದಿನಾಲ್ಕು ಲೋಕಗಳಲ್ಲೂ ಭೂಲೋಕ, ಬೋರ್ಲೋಕ, ಸೋರ್ಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕ, ಸ್ವರ್ಗಲೋಕ, ಅತಳ ವಿತಳ ಸುತಳ ತಲಾತಳ ಪಾತಾಳ ರಸಾಳ ಭೂತಾಳ, ಇಷ್ಟು ಲೋಕಗಳನ್ನು ಸುತ್ತಾ ಇದ್ರು. ಒಂದು ದಿನ ಒಂದು ಅರ್ಧ ಗಂಟೆ ಫ್ರೀ ಆಯ್ತು ಅವರಿಗೆ. ಸುಮ್ಮನೆ ಯಾಕೆ ನಾನು ನಿಲ್ಲಬೇಕು, ತ್ರಿಲೋಕ ಸಂಚಾರಿ ಅಂತ ಹೆಸರು ತಗೊಂಡದಕ್ಕೆ ನನಗೆ ಧಕ್ಕೆ ಬರುತ್ತೆ ಅಂತ ಎರಡು ಹೆಸರು ಇದೆಯಲ್ಲ ಏಕೆ ತಿಳ್ಕೋಬೇಕು ಅಂತೇಳಿ ಹೋದರು. ಎಲ್ಲಿಗೆ? ಯಾರಿಗೆ ಎರಡು ಹೆಸರು ಇದೆ? ದೇವತೆಗಳಲ್ಲಿ ಯಾರಿಗಿದೆ? ಯಮಧರ್ಮರಾಯನಿಗಿದೆ.
ಏನಪ್ಪ ಒಳ್ಳೆ ಕೆಲಸ ನಡೀತಾ ಇತ್ತು ಕಣೋ, ಒಳ್ಳೆ ಯಮ ಬಂದಾಗ ಬಂದು ಹಾಳು ಮಾಡಿದೆ ಅಂತ ಬೈತಾರೆ. ಇನ್ನು ಒಳ್ಳೆ ಕೆಲಸ ಆಗ್ಬಿಟ್ರಪ್ಪ ಧರ್ಮರಾಯ ಬಂದಾಗಿ ನೀನು ಕಾಪಾಡಿದೆ ಕಣೋ ಅಂತ ಹೇಳ್ತಾರೆ. ಅದರಿಂದ ಅವನಿಗೆ ಯಮಧರ್ಮರಾಯ ಅಂದರೆ ಅವನಿಗೆ ಪಾಪವೂ ಉಂಟು, ಒಳ್ಳೆಯದು ಉಂಟು.
ಪುಣ್ಯ.
ಯಾಕೆ ಅವನಿಗೆ ಈ ಕಲಿಯುಗದಲ್ಲಿ ಯಾರ್ಯಾರು ಪಾಪಗಳನ್ನು ಮಾಡಿರ್ತಾರೋ ಅವರೆಲ್ಲರಿಗೂ ಶಿಕ್ಷೆ ಕೊಡಲಿಕ್ಕೆ ಅವನು ನೇಮಕ ಮಾಡಿದ್ದಾನೆ ಭಗವಂತ. ಅದನ್ನೆಲ್ಲ ಕೊಡ್ತಾ ಇದ್ದಾಗ ಈ ನಾರದರು ಏನು ಮಾಡೋದು, ಇವನಿಗೆ ಯಾಕೆ ಎರಡು ಹೆಸರು ಬಂದಿದೆ ತಿಳ್ಕೊಬೇಕು ಅಂತ ಹೊರಟರು. ಹೋದಾಗ ಯಮಧರ್ಮರಾಯನ ಪಟ್ಟಣದಲ್ಲಿ ನಿಮ್ಮ ಹೇಳಪ್ಪ, ದ್ವಾರಪಾಲಕರು ಕಾಯ್ತಾ ಇದ್ರು, ಹೇಳಪ್ಪ ನಿಮ್ಮ ಯಮಧರ್ಮರಾಯನಿಗೆ. ಅವರು ಹೋಗಿ ಹೇಳಿದರು, ಇನ್ನು ನಾರದರು ಶಾಪ ಕೊಡ್ತಾರಪ್ಪ ಅಂತ ಕರೆದು ಒಳಗಡೆ ಉನ್ನತ ಪೀಠದಲ್ಲಿ ಕೂರಿಸಿ ಬಂದ ಕಾರ್ಯ ಏನು ಅಂದರು. ಅದಕ್ಕೆ ಅವರು ಹೇಳಿದರು, ನಿನ್ನ ಪಟ್ಟಣವನ್ನು ನೋಡಬೇಕು. ಆಯಿತು ನೋಡಿ. ಪೂರ್ವ ದ್ವಾರ ಬಾಗಿಲಿಗೆ ಹೋದರು, ಒಳ್ಳೊಳ್ಳೆ ಕಾರ್ಯಗಳು ನಡೀತಾ ಇತ್ತು. ಪಶ್ಚಿಮ ದ್ವಾರ ಬಾಗಿಲಿಗೆ ಹೋದರು, ಅಲ್ಲೂ ಒಳ್ಳೊಳ್ಳೆ ಕಾರ್ಯ ನಡೀತಾ ಇತ್ತು. ದಕ್ಷಿಣ ದ್ವಾರ ಉತ್ತರ ಬಾಗಿಲಿಗೆ ಹೋದರು, ಅನ್ನದಾನ ಕನ್ಯಾದಾನ ಮಹಾದಾನಗಳೆಲ್ಲ ನಡೀತಾ ಇತ್ತು. ಆಯಿತು. ಆಮೇಲೆ ಏನಯ್ಯ ನಿನ್ನ ಪಟ್ಟಣಕ್ಕೆ ಮೂರೇ ಬಾಗಿಲೇನಯ್ಯ ಅಂದರು. ಇಲ್ಲ, ನಾಲ್ಕನೇ ಬಾಗಿಲು ಇದೆ, ಅದು ಮಹಂತಾದ ನರಕ, ನೀವು ಅದನ್ನು ನೋಡಬಾರದು ಯತಿಗಳು. ಇಲ್ಲ, ನೋಡಲೇಬೇಕು, ಇನ್ನು ನೋಡ್ಲಿಕ್ಕೆ ಬಿಡಲಿಲ್ಲ ಅಂದರೆ ಬೈತಾರೆ ಅಂತ ಹೇಳಿ ಹೇಳಿ ಬಿಟ್ಟರು. ನೋಡ್ಕೊಂಡು ಹೋಗ್ತಾ ಇದ್ರು ಅವರು. ಯಾರ್ಯಾರು ಏನು ಪಾಪಗಳನ್ನು ಮಾಡಿದ್ರು ಅದಕ್ಕೆಲ್ಲ ಗರುಡ ಪುರಾಣವನ್ನು ಕೇಳಿದರೆ ನಮಗೆಲ್ಲ ಅರ್ಥವಾಗುತ್ತೆ.
ಕರೆಕ್ಟ್.
ಅದಕ್ಕೆಲ್ಲ ಶಿಕ್ಷೆ ನಡೀತಾ ಇತ್ತು. ಓಹೋ, ಧರ್ಮರಾಯ ಅನ್ನೋದಕ್ಕೂ ಆಯಿತು, ಯಮ ಅಂದರೂ ಆಯಿತು, ಆಗಲಿ ಅಂತ ಹೇಳಿ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ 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 ಕೊನೆ ಪಟ್ಟಣದ ಕೊನೆಯ ಭಾಗಕ್ಕೆ ಹೋದರು. ಯಾವ ಕಡೆಯಲ್ಲೂ ದಿಕ್ಕು ತೋರಲಿಲ್ಲ ಅವರಿಗೆ, ಕತ್ತಲೆ ಕವಿದು ಬಿಟ್ಟಿತ್ತು. ಆಗ ಏನು ಮಾಡಿದ್ರು, ಕೈ ದಡುತ್ತಾ ಒಂದು ಬಂಡೆ ಸಿಕ್ತು, ಅದರ ಮೇಲೆ ಹತ್ತಿದ್ರು. ಮೇಲೆ ನೋಡಿದರೆ ಸ್ವರ್ಗಲೋಕ, ಕೆಳಗೆ ನೋಡಿದರೆ ಪಾತಾಳ ಲೋಕ, ನರಕದಲ್ಲಿ ಸಿಗಾಕೊಂಡಿದ್ರು. ಆವಾಗ ನಾರಾಯಣ ಧ್ಯಾನವನ್ನು ಮಾಡಿದರು. ಅವರೊಬ್ಬರೇ ಮೆಚ್ಚಿಸಿದ್ದು, ಇನ್ಯಾರಿಗೂ ಮೆಚ್ಚಿಸೋಕ್ಕಾಗಲಿಲ್ಲ. ಆವಾಗ ಸ್ವಾಮಿ ವೈಕುಂಠದಲ್ಲಿ ನೋಡಿದ, ನಾ ಗರುಡನನ್ನು ಕರೆದು, ನಾರದರು ಹೋಗಿ ನರಕದಲ್ಲಿ ಸಿಗಾಕೊಂಡಿದ್ದಾರಪ್ಪ, ಅಲ್ಲಿ ಕರ್ಕೊಂಡು ಬಾ, ಅವರು ನನ್ನ ಧ್ಯಾನವನ್ನು ಮಾಡಿದ್ದಾರೆ ಅಂತ ಹೋಗಿ ಗರುಡನನ್ನು ಕಳಿಸಿದರು. ಅವರು ಬಂದರು. ಗರುಡ ಬಂದು ಕೂತ್ಕೊಳ್ಳಿ ನನ್ನ ಹೆಗಲ ಮೇಲೆ, ಸ್ವಾಮಿ ಸ್ವಾಮಿ ಅಪ್ಪಣೆ ಆಗಿದೆ, ಹೋಗೋಣ ಅಂದರು. ಈಗ ಆಧ್ಯಾತ್ಮಿಕವಾಗಿ ಸಾಯುವಾಗ ಅವರಿಗೆ ದೇವರ ಧ್ಯಾನ ಬರಲಿಲ್ಲ ಅಂದ್ರೆ ಫೋಟೋನಾರು ತೋರಿಸ್ತಾರೆ, ನಿನಗೆ ಸ್ವರ್ಗಪ್ರಾಪ್ತಿ ಆಗಲಿ ಅಂತ. ಹಾಗೆ ಯಾವುದೇ ಪಾಪಗಳನ್ನು ಮಾಡಿದರೂ ಕೂಡ ನಾರಾಯಣ ಅಂತ ಹೇಳಿ ಪ್ರಾಣ ಬಿಡುವಾಗ ಹೇಳಿದರೆ ಅವನಿಗೆ ಸ್ವರ್ಗಪ್ರಾಪ್ತಿ ಆಗುತ್ತಂತೆ. ಆ? ಅದು ಯಾವಾಗ ಅಲ್ಲಿ ಆಯಿತು ನರಕದಲ್ಲಿ, ನಾರದರ ಜೊತೆ ಗರುಡನ್ನು ಸೇರಿಕೊಂಡು ಎಲ್ಲರೂ ಹೊರಟು ಹೋಗಿಬಿಟ್ರು. ಕಿವಿಯಿಂದ ಕೇಳಿದ್ರು ಕೂಡ ಸ್ವರ್ಗಪ್ರಾಪ್ತಿ ಆಗುತ್ತಂತೆ, ಹೋಗಿಬಿಟ್ರು. ಅದಕ್ಕೋಸ್ಕರವಾಗಿ ಎಲ್ರಿಗೂ ಫೋಟೋ ತೋರಿಸ್ತಾರೆ. ಸರಿ, ಎಲ್ಲರೂ ಹೋದ್ಮೇಲೆ ಇಲ್ಲಿ ಯಮಧರ್ಮರಾಯ ಕಳೆದು ನೋಡಪ್ಪ, ನಾರದರು ಹೋದರು, ಏನಾಯಿತು?
ಅಲ್ಲಿ ಯಾರೂ ಇಲ್ಲ, ಒಂದು ನರಪಿಳ್ಳಿಯೂ ಇಲ್ಲ, ಎಲ್ಲ ಹೊರಟೋಗಿದ್ದಾರೆ. ಬೇಜಾರಾಯಿತು. ನಾನು ಬೇಕಾದಷ್ಟು ಜನಕ್ಕೆ ಹಿಂಸೆದು ಕೊಡಬೇಕಾಗಿತ್ತು, ಶಿಕ್ಷೆಯನ್ನು ಕೊಡಬೇಕಾಯಿತು. ಸ್ವಾಮಿಯ ಅಪ್ಪಣೆಯನ್ನು ನಾನು ಮಿತಿ ಇವತ್ತು ಕಿತ್ತಾಕಿದ್ದೀನಿ ಅಂತೇಳಿ ಸೀದಾ ಯಮಧರ್ಮಂತ ಹತ್ತಿರಕ್ಕೆ ಹೋಗಿ ತ್ರಿಮೂರ್ತಿಗಳು ಕೂತಿರುವಾಗ ತಗೊಂಡೋಗಿ ಎಸ್ತು ಬಿಟ್ರು ಯಮಧರ್ಮನು ಯಮಪಾಶನು. ಸ್ವಾಮಿ ಆಗ ಹೇಳಿದ, ಖಂಡಿತವಾಗಿಯೂ ಕಲಿಯುಗದಲ್ಲಿ ಎಲ್ಲ ಪ್ರಜೆಗಳು ಎಲ್ಲ ಜನಗಳು ಪಾಪವನ್ನು ಮಾಡ್ತಾರೆ, ಅವರು ಇಂದ ನಿನ್ನ ಪಟ್ಟಣವನ್ನು ತುಂಬಿಸ್ತೇನಪ್ಪ, ಹೋಗು ಅಂತ ಹೇಳಿ ಹೇಳಿಬಿಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅದರ ಫಲವಾಗಿ ನಾವೆಲ್ಲ ಹೀಗೆ ಆಗ್ತದೆ. ಎಲ್ಲಿ ಹೋದರೂ ನಮಗೆ ಕ್ಷಣಿಕವಾಗಿ ದೇವತಾ ಸ್ಥಾನಕ್ಕೆ ಬಂದರೂ ಕೂಡ ನಮಗೆ ಟೈಮ್ ಇರಲ್ಲ. ಯಾಕೆಂದರೆ ಇನ್ನೊಂದು ನೋಡಬೇಕು. ಇನ್ನು ಅದಕ್ಕೆ ಹೇಳ್ತಾರೆ, ಏನು ನೀವು ತಿಳಿದಿರೋದು ಇಷ್ಟೇ, ಏಕಾದಶಿ ವ್ರತಸಹಸ್ರೇಶು ಮಾಘಸ್ನಾನೇಶು ಕೋಟಿಮಹಿ ತಲ್ಲಬ್ಧಂ ಲಭತೆ ಗೌರಿ ಹರಿರ್ನೈವೇದ್ಯ ಭಕ್ಷಣಂ ಅಂತ ಆಗಲೇ ಹೇಳಿದ್ದಾರೆ. ಏಕಾದಶಿ ವ್ರತವನ್ನು, ಪ್ರಥಮ ಏಕಾದಶಿ ವ್ರತವನ್ನು ಒಂದು ಸಾವಿರ ಮಾಡಿದರೆ ಪುಣ್ಯ ಎಷ್ಟು ಬರುತ್ತೋ, ಮಾಘ ಮಾಸದಲ್ಲಿ ಒಂದು ಕೋಟಿ ತೀರ್ಥ ಸ್ನಾನ ಮಾಡಿದರೆ ಎಷ್ಟು ಪುಣ್ಯ ಬರುತ್ತೋ, ಅವೆಲ್ಲವೂ ಸರ್ವಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತನ ತೀರ್ಥ ಪ್ರಸಾದದಲ್ಲಿ ಹಿಡಿದಿರುತ್ತೆ. ಅದನ್ನು ಕೇಳಿ ಯಾರು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟು ಮಾತ್ರ ತಿಳಿದಿದೆ. ಅದಕ್ಕೆ ನೀವು ಎಲ್ಲ ಕಡೆ ನೋಡಬೇಕು ಅಂತ ಹೋಗ್ತೀವಿ, ಸಂತೋಷ. ಆದರೆ ಅದನ್ನು ಕಿಂಚಿತ್ತಾದರೂ ಅಳವಡಿಸಿ ಇರಲಿ. ನಾನು ನಾನು ಈಶ್ವರ ಅಲ್ಲಪ್ಪ, ಶ್ರೀಮನ್ ಮಹಾವಿಷ್ಣು ಆ ರೀತಿಯಾದ ಯಾತ್ರಾ ಸ್ಥಳವನ್ನು ಮಾಡು ಅಂತ ಹೇಳಿದರು. ಅವರೆಲ್ಲದಕ್ಕೂ ಉದಾಸೀನತೆಯಾದರು. ಆಗ ಅವನ ಅರಮನೆಯಲ್ಲಿ ಇರ್ತಕ್ಕಂಥ ಹಸು ಬಂದು ತಾನು ಅಂಬೆಗಾಲನ್ನು ಹಾಕಿ ಹಾಲನ್ನು ಕರೀತಾ ಇತ್ತು. ಇದನ್ನು ನೋಡಿದ ಲಕ್ಷ್ಮಣ ನಾಯಕ ಹೋಗಿ ಹೋಗಿ ದೂರು ಹೇಳಿದ. ರಾಜ ಬಂದು ಪರೀಕ್ಷೆಯನ್ನು ಮಾಡಿದ. ಪರೀಕ್ಷೆಯನ್ನು ಮಾಡಿದಾಗ ಅವರಿಗೆ ಹೇಳಿದರು, ನಾನು ಈಶ್ವರ ಅಲ್ಲಪ್ಪ, ಶ್ರೀಮನ್ ಮಹಾವಿಷ್ಣು. ಈ ಗುಂಡಾಗಿರುವ ಶಿರಸ್ಸನ್ನು ನೋಡಿದ ಈಶ್ವರ ಅಂತ ಹೇಳಿ ಆರಾಧನೆಯನ್ನು ಮಾಡಿಸ್ತಾ ಇದ್ದ. ಹಾಗೆ ಬೇಡ, ನಾನು ಶ್ರೀಮನ್ ಮಹಾವಿಷ್ಣು ಆ ರೀತಿಯಾಗಿ ಮಾಡಿಸು ಅಂತ ಹೇಳಿದರು. ಅದಕ್ಕೂ ಉದಾಸೀನತೆಯಾದ ಆ ಹಸು ಬಂದು ಹಾಲು ಕರೆಯುತ್ತಾ ಇದ್ದು ನೋಡಿ, ನಾವು ಇಲ್ಲಿಯವರಲ್ಲ, ಕಂದಾಡೆ ಆಂಡವನ್ ಶಿಷ್ಯರು, ಶ್ರೀರಂಗಂ ಕಂದಾಡೆ ಆಂಡವನ್ ಶಿಷ್ಯರು. ನಾವು ನಮ್ಮನ್ನು ಯಾತ್ರಾರ್ಥಿಗಳಾಗಿ ಬಂದಾಗ ಇಲ್ಲೇ ಇಟ್ಕೊಂಡ ಸ್ವಾಮಿ, ಇಲ್ಲಿಂದ ನೀವು ಮುಂದೆ ಹೋಗಬೇಡಿ, ನಿಮಗೆ ಕಾಲ ಕಾಲಕ್ಕೆಲ್ಲ ಅನುಕೂಲಗಳನ್ನು ಮಾಡ್ತೇನೆ ಅಂತ ಗೊತ್ತಾಯ್ತಾ? ಆಗ ಏನಾಯಿತು, ಅವರು ರಾಜನಕ್ಕೆ ಶ್ರೀಮನ್ ಆಂಜನೇಯ ಉದ್ಭವ ಆಯಿತು. ಇಷ್ಟು ಹೇಳಿರ್ತೇನೆ, ನೀವು ಆತ್ರದಲ್ಲಿದ್ದೇನೆ, ಆದ್ದರಿಂದ ಹೋಗಿ ಬನ್ನಿ. ನನಗೆ.